ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತು ಡೊಣ್ಣಗಾಯಿ ಎನಗಾಯಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಈ ಎನಗಾಯಿ ಪಲ್ಯ ಮಾಡಾಕಂತ ಹೇಳಿ ನಾವು ಪಾವು ಕೆಜಿಯಷ್ಟು ಕ್ಯಾಪ್ಸಿಕಮನ್ನು ತೊಗೊಂಡೇವ್ರಿ. ಈ ಡೊಣ್ಗಾಯಿಯನ್ನು ನಾವು ನೀರಿನೊಳಗೆ ಸ್ವಚ್ಛಾಗಿ ತೊಳ್ಕೊಬೇಕ್ರಿ, ಇಲ್ಲಂದ್ರೆ ಧೂಳು ಮಣ್ಣು ಇರ್ತೈತ್ರಿ. ಹಾಗಾಗಿ ನಾವು ಸ್ವಚ್ಛಾಗ ತೊಳ್ಕೊಬೇಕ್ರಿ. ಇದನ್ನು ತೊಳೆದಿಟ್ಕೊಂಡು ನಾಲ್ಕು ಭಾಗವಾಗಿ ನಾವು ಹೆಚ್ಚಿ ಇಟ್ಕೋಬೇಕ್ರಿ. ಅಂದ್ರೆ ಎಣ್ಗಾಯಿ ಮಾಡಾಕಂತ ಹೇಳಿ ನಾವು ಮಸಾಲೆ ಎಲ್ಲ ತುಂಬಿ ಮಾಡ್ಬೇಕಲ್ರಿ, ಹಾಗಾಗಿ ನಾಲ್ಕು ಭಾಗನ ಹೆಚ್ಚಿ ಇಟ್ಕೊಂಡೇವ್ರಿ. ಈಗ ಗ್ಯಾಸ್ ಮೇಲೆ ಒಂದು ತೆವಿಯನ್ನು ಕಾಯಕ್ಕೆ ಇಟ್ಕೊಂಡೇವ್ರಿ. ಅದು ಕಾದ್ಮೇಲೆ ನಾವೇನು ಹೆಚ್ಚಿಟ್ಕೊಂಡಿದ್ವಲ್ರಿ ಡೊಣ್ಗಾಯನ್ನು ಹಾಕ್ಕೊಂಡು ಹುರಿಬೇಕ್ರಿ. ಇದು ಪೂರ್ತಿಯಾಗಿ ಹುರಿಬೇಕಂತಂದ್ರೆ ನಾವು ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕಿ ಹುರ್ಕೋಬೇಕ್ರಿ. ಅಂದ್ರೆ ಜಲ್ದಿನ ಹುರಿತಾವು. ಅಂದ್ರೆ ಡೊಣ್ಗಾಯಿ ಪಲ್ಯ ಮಾಡಾಕ ಟೇಸ್ಟ್ ಆಕತ್ರಿ. ಹಾಗಾಗಿ ನಾವು ಯಾವುದೇ ಪದಾರ್ಥ ನಾವು ಹುರ್ಕೊಂಡ್ರೂ ಸಹಿತ ಎಣ್ಣೆ ಹಾಕಿನ ಹುರ್ಕೋಬೇಕ್ರಿ. ನೋಡಿರಿ, ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಅದು ಇನ್ನೂ ಪಲ್ಯ ಹಸಿ ಹಸಿ ಇತ್ತಂದ್ರೆ ಪಲ್ಯ ಮಾಡಕ್ಕೆ ಚಲೋ ಅನ್ಸಂಗಿಲ್ಲ ರೀ. ಸ್ವಲ್ಪ ಎಣ್ಣೆಯೊಳಗೆ ಪೂರ್ತಿಯಾಗಿ ಫ್ರೈ ಆತಂದ್ರೆ ನಾವು ಡೊಣ್ಗಾಯಿ ಪಲ್ಯ ಮಾಡಕ್ಕೆ ಚಲೋ ಆಗುತ್ತೆ ರೀ. ನೀವು ಡೊಣ್ಗಾಯಿ ಪಲ್ಯ ಎಣ್ಗಾಯಿನೂ ಮಾಡ್ಕೋಬೋದು ರೀ, ಬ್ಯಾಡ ಅಂತಂದ್ರೆ ಸಣ್ಣಗೆ ಹೆಚ್ಚಿನೂ ಮಾಡ್ಕೋಬೋದು. ಈ ಡೊಣ್ಗಾಯಿ ಒಳಗೆ ತುಂಬಾಕ ಮಸಾಲೆನ ಈಗ ನಾವು ರೆಡಿ ಮಾಡ್ಕೋಬೇಕ್ರಿ. ನೋಡಿರಿ, ಮಸಾಲೆಗೆ ಸ್ವಲ್ಪ ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, 2 ಈರುಳ್ಳಿ ಮತ್ತು ಕರಿಬೇವನ್ನು ತೊಗೊಂಡೇನಿ ರೀ. ಈಗ ಹಂಗೆ ಗ್ಯಾಸ್ ಮೇಲೆ ಒಂದು ತೆವಿಯನ್ನು ಇಟ್ಕೊಂಡು ನಾವೇನು ಕೊಬ್ಬರಿ ತೊಗೊಂಡಿದ್ವಲ್ರಿ, ಆ ಕೊಬ್ಬರಿಯನ್ನು ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಹಸಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಹುರ್ಕೋಬೇಕು. ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ನಾವು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಹಸಿ ವಾಸನೆ ಇರುತ್ತಲ್ಲ, ಹಾಗಾಗಿ ಹಸಿ ವಾಸನೆ ಹೋಗುವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈಗೇನು ಹುರ್ಕೊಂಡಿದ್ವಲ್ಲ ಅದನ್ನಷ್ಟು ಮಿಕ್ಸಿ ಮಾಡ್ಕೊಂಡೇವ್ರಿ. ಈಗ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ನಾವು 2 ಟೇಬಲ್ ಸ್ಪೂನ್ನಷ್ಟು ಗುರೆಳ್ಳು ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕೋಬೇಕ್ರಿ. ಇವು ಡೊಣ್ಗಾಯಿ ಅಷ್ಟು ಖಾರ ಇಲ್ಲರಿ, ಹಾಗಾಗಿ ನಾವು ಹಸಿ ಮೆಣಸಿನ್ಕಾಯನ್ನು ಹಾಕ್ಕೊಂಡೇವ್ರಿ. ನೀವು ಖಾರದ್ದು ಡೊಣ್ಗಾಯಿ ತೊಗೊಂಡ್ರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು ರೀ. ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡೇವಿ. ನೋಡಿರಿ, ಮಸಾಲೆ ಸಣ್ಣಗೆ ನಾವು ರುಬ್ಕೊಂಡೇವ್ರಿ. ಈ ರುಬ್ಕೊಂಡಂತಹ ಮಸಾಲೆಯನ್ನು ಆಗಲೇ ನಾವು ಏನು ಹುರಿದಿಟ್ಕೊಂಡಿದ್ವಲ್ರಿ ಡೊಣ್ಗಾಯಿ, ಅದರೊಳಗೆ ನಾವು ಪೂರ್ತಿಯಾಗಿ ತುಂಬೇಕ್ರಿ. ಇವನ್ನ ತುಂಬಿ ಮಾಡೋದ್ರಿಂದ ಮಸ್ತಾಗತ್ತೆ ರೀ ಡೊಣ್ಣಗಾಯಿ ಪಲ್ಯ. ಇದನ್ನು ಚಪಾತಿ ಒಳಗೂ ತಿನ್ಬೋದು ರೀ, ರೊಟ್ಟಿ ಒಳಗೂ ತಿನ್ಬೋದು, ಮತ್ತು ಅನ್ನದ ಜೊತೆ ಬೇಕಂದ್ರೂ ನಾವು ತಿನ್ಬೋದು ರೀ. ನೀವು ಒಂದು ಸರ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಮಸ್ತಾಗಿ ಬರ್ತೈತಿ. ಪಲ್ಯ ಮಾಡಕ್ಕಂತ ಹೇಳಿ ನಾವು ಗ್ಯಾಸ್ ಮೇಲೆ ಒಂದು ಬಾಳಿಗೆಯನ್ನು ಇಟ್ಕೊಂಡೀವ್ರಿ. ಅದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ನಾವು ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡೇವ್ರಿ. ಎಣ್ಣೆ ಬಿಸಿ ಆಗೈತ್ರಿ. ಅದಕ್ಕೆ ಜೀರಿಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನಾವು ಈಗೇನು ತುಂಬಿಟ್ಕೊಂಡಿದ್ವಲ್ರಿ ಡೊಣ್ಣಗಾಯಿ, ಅವನ್ನ ಹಾಕ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ರುಬ್ಬಿಟ್ಕೊಂಡಂತಹ ಮಸಾಲೆನೂ ಸಹಿತ ನಾವು ಹಾಕ್ಕೋಬೇಕು. ಅದ್ರೊಳಗೆ ಇನ್ನೂ ಸ್ವಲ್ಪ ಸ್ವಲ್ಪ ಜಾರ್ ಒಳಗೆ ಉಳ್ದಿರ್ತೈತ್ರಿ, ನಾವು ನೀರು ಹಾಕಿ ಆ ಡೊಣ್ಣಗಾಯಿ ಪಲ್ಯಕ್ಕೆ ಹಾಕೋಬೇಕ್ರಿ. ಈ ಡೊಣ್ಣಗಾಯಿ ಪಲ್ಯ ಟೇಸ್ಟಾಗಿ ಬರಲಿ ಅಂಥೇಳಿ ನಾವು ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಹಾಕ್ಕೊಂತೀವಿ ರೀ. ಈಗ ಹುಣಸೆ ಹಣ್ಣಿನ ರಸ ಬೆಲ್ಲ ಎರಡು ಕಾಂಬಿನೇಷನ್ ಮಸ್ತ್ ಆಗತ್ತೆ ರೀ. ನೋಡಿರಿ, ಡೊಣ್ಣಗಾಯಿ ಪಲ್ಯ ಕುದ್ಯಾಕಿಟ್ಟೀವಿ. ನೀವು ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ನಮಗೆ ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನಷ್ಟು ಹೆಚ್ಚಿನ ವಿಡಿಯೋಗಳ ಜೊತೆಗೆ ಬರ್ತೀನಿ ರೀ. Thank you.